ಹಲವಾರು ಪ್ರಶ್ನೆಗಳಿದಾವೆ ಮುಖ್ಯಮಂತ್ರಿಗಳೇ ನಿಮ್ಮದೇ ಜಿಲ್ಲೆ ಮೈಸೂರು ಜಿಲ್ಲೆ ಏನು ಕೊಟ್ಟರು ಎರಡು ಬಜೆಟಲ್ಲಿ ಏನೂ ಇಲ್ಲ ಸುಮ್ಮನೆ ಏನೇನೋ ಬರೀ ಸುಳ್ಳು ಹೇಳ್ಕೊಂಡು ತಿರುಗ್ತಾ ಇದ್ದೀರಿ ಹೆಲಿಕಾಪ್ಟರ್ ಬರೋದು ಹೆಲಿಕಾಪ್ಟರ್ ಹೋಗೋದು ಬಿಟ್ಟರೆ ಏನು ಮಾಡ್ತಾಯಿದ್ರು ಈಗ ರಸ್ತೇಲಿ ಬರೋಕ್ಕಾಗಲ್ವೇ ಈಗೇನು ಒಳ್ಳೆ ಇದೆ ಹೆಲಿಕಾಪ್ಟರ್ ಬರಬೇಕಾದ್ರೂ ಮೂರು ಗಂಟೆ ಆಗಬೇಕಾದ್ರೆ ನಿಮ್ಮ ಮನೆಯಿಂದ ಹೊರಟು ಬಂದು ತಿರುಗಿ ಅಲ್ಲಿಂದ ಇಲ್ಲಿ ಬರೋದು ಇವೆಲ್ಲ ಸೇರಿದ್ರೆ ಬರೀ ಒಂದು ಗಂಟೆ ಇಪ್ಪತ್ತು ನಿಮಿಷದಲ್ಲಿ ಮೈಸೂರಿಂದ ಬಂದುಬಿಡ್ಬೋದಲ್ಲ ಬೆಂಗಳೂರಿಂದ ನೀವು ಮುಖ್ಯಮಂತ್ರಿ ಆಗ್ತಾವಿಂದ ಇಲ್ಲಿ ತನಕ ಹೆಲಿಕಾಪ್ಟರ್ಗಾಗಿ ಕರ್ನಾಟಕ ರಾಜ್ಯ ಸರ್ಕಾರದ ಬಕ್ಕಸದಿಂದ ಆಗಿರುವ ಖರ್ಚಸ್ ಹೇಳಿ ಜನಕ್ಕೆ ಈ ಸಾಧನಾ ಸಮಾವೇಶದಲ್ಲಿ ಅವರನ್ನು ಹೇಳಬೇಕು ಆಮೇಲೆ ನಿಮ್ಮ ಕಟು ನುಡಿಗಳಿಂದ ಸತ್ತ ಅಧಿಕಾರಿಗಳ ಸಂಖ್ಯೆ ಎಷ್ಟು ಯಾರ್ಯಾರು ಇದನ್ನು ಜನಕ್ಕೆ ಹೇಳಬೇಕು ಮತ್ತು ಮೈಸೂರು ಮೂಡಾ ಮೂಡಾ ಹಗರಣದಲ್ಲಿ ನಿಮ್ಮ ಮತ್ತು ನಿಮ್ಮ ಕುಟುಂಬ ಅದರ ಪಾತ್ರ ಏನು ನಿಮ್ಮ ಪಟಾಲಂ ಪಾತ್ರ ಏನು ಎಷ್ಟು ಸಾವಿರ ಸೈಟ್ಗಳು ಹೋದು ಇದರಲ್ಲಿ ಎಷ್ಟು ಸಾವಿರ ಕೋಟಿ ಇದು ಇವತ್ತಿನ ದಿವಸ ನಷ್ಟ ಆಯಿತು ಮೂಡಕ್ಕೆ ಇದೆಲ್ಲ ತಿಳಿಸ್ಬೇಕಲ್ಲ ಸಾಧನಾ ಸಮಾವೇಶದಲ್ಲಿ ನೀವೀಗ ತಿಳಿಸಲ್ಲ ಅಂದ್ರೂ ಸದ್ಯದಲ್ಲಿ ನಾವೇ ತಿಳಿಸ್ತೀವಿ ನಾವೇ ಒಂದು ಸಾಧನಾ ಸಮಾವೇಶ ಮಾಡ್ತೀವಿ ಮೈಸೂರಲ್ಲೇ ಒಂದು ಸಮಾವೇಶ ಮಾಡ್ತೀವಿ ಯಾರು ಬರ್ತಾರೋ ಬರಲಿ ನೀವು ಹೇಳಬೇಕು ನೀವು ಹೇಳಲಿಲ್ಲ ಅಂದರೆ ನಾವು ಹೇಳ್ತೀವಿ ಏನು ಅಂತ ನೆಕ್ಸ್ಟು ಹಾಗಾಗಿ ಮತ್ತು ಹತ್ತು ವರ್ಷ ಜಾತಿ ಜನಗಣತಿ ಈಚೆ ಬಿಡ್ಲೇ ಇಲ್ಲ ನಮಗೆ ಅದಕ್ಕೇನೋ ಒಂದು ಟೋಪಿ ಆಟ ಆಡ್ರಿ ಅದಾದ್ಮೇಲೆ ಈಗ ಮೀಸ್ ಒಳ ಮೀಸಲು ಹಾಕ್ತಿ ಅದ್ರ ಜಾತಿ ಜನಗಣತಿ ಅಂತ ಅರೆ ಅದಕ್ಕೆ ಯಾಕೆ ಬೇಕು ಇನ್ನೂರ ಅರವತ್ತು ಕೋಟಿ ರೂಪಾಯಿ ಖರ್ಚು ಮಾಡಿ ಹತ್ತು ವರ್ಷದಿಂದ ಆಗಿದೆ ಅದು ಅದರಲ್ಲೇ ಇದೆ ಎಲ್ಲ ಇದು ಜಾತಿ ಇದು ಎಲ್ಲ ಜಾತಿಯವರು ಜನಗಣತಿ ಆಗಿರುವಂಥದ್ದು ಹತ್ತು ವರ್ಷದಲ್ಲಿ ಅದರಲ್ಲಿ ಎಲ್ಲ ಜನಾಂಗದೂ ಗಣತಿ ಇದೆ ಅಲ್ಲೇ ತೊಗೊಳ್ಳಿ ಸಿಗುತ್ತಲ್ಲ ನಿಮಗೆ ತಿರುಗಿ ಹಾಕೊಂದು ಜನ ಸುಮ್ಮನೆ ಜನಕ್ಕೆ ಟೋಪಿ ಹಾಕ್ಕೊಂಡು ಹಾಕ್ಕೊಂಡು ಯಾಕೆ ನೀವೇನು ಕೆಲಸ ಮಾಡ್ತಾ ಇಲ್ವಲ್ಲ ಅದರಿಂದ ಇದನ್ನು ಜನರ ಟೋಪಿ ಹಾಕೋದಕ್ಕೆ ಜನರ ಮನಸ್ಸಿಂದ ನಿಮ್ಮ ಭ್ರಷ್ಟಾಚಾರ ನಿಮ್ಮ ವೈಫಲ್ಯತೆಗಳನ್ನು ಮುಚ್ಚಾಕೋದಿಕ್ಕೆ ಈ ಸಾಧನಾ ಸಮಾವೇಶ ಮಾಡ್ತಾ ಇದ್ದೀರಾ ಹಾಂ ಹಾಗಾಗಿ ಸುಮ್ಮನೆ ಅನಾವಶ್ಯಕವಾಗಿ ಜನರನ್ನು ನೀವು ಮೆಚ್ಚೋದಕ್ಕೆ ಪ್ರಯತ್ನ ಮಾಡಿ ಜನಕ್ಕೆಲ್ಲ ಗೊತ್ತಾಗಿದೆ ಜನಕ್ಕೆಲ್ಲ ಆಮೇಲೆ ಒಂದು ಸರ್ಕಾರ ಯಾವಾಗಲೂ ಕೂಡ ವಾರ್ಷಿಕವಾಗಿ ತನ್ನ ಸಾಧಿನ ಅಸೆಂಬ್ಲಿಲಿ ಇಡಬೇಕಾಗುತ್ತೆ ನೀವು ಹೇಳೋದೇ ಇಲ್ಲ ಅಸೆಂಬ್ಲಿನಲ್ಲಿ ಏನು ಮಾಡಿದ್ದೀರಿ ನೀವು ಈಗ ಈ ಸಾರಿ ಬಡ್ಜೆಟ್ ಕೊಡ್ತೀರಾ ಅಂತ ಇಟ್ಕೊಳ್ಳಿ ಹಿಂದಿನ ಸಾರಿ ನೀವು ಬಡ್ಜೆಟ್ ಒಪ್ಪಿಗೆ ತೊಗೊಂಡಿದ್ದೀನಿ ಏನು ಮಾಡಿದ್ರಿ ಹೇಳ್ತಾನೆ ಇಲ್ಲ ನೀವು ಅಲ್ಲೂ ಟೋಪಿ ಜನಕ್ಕೆ ಏನ್ ಒನ್ ಆಫ್ ದಿ ಬೆಸ್ಟ್ ಫೈನಾನ್ಸ್ ಮಿನಿಸ್ಟ್ರಿ ಇನ್ ಇಂಡಿಯಾ ಅಂತ ಹೇಳಿಸ್ಕೊಳ್ಳೋದು ಯಾರೋ ಚಮಚಗಳ ಕೈಲಿ ಸೊ ಹಾಗಾಗಿ ಅದ್ರ ಜೊತೆಗೆ ಸಾಧನಾ ಸಮಾವೇಶ ಮಾಡ್ತೀರಲ್ಲ ಮುಖ್ಯಮಂತ್ರಿ ಆಸ್ತಿಯಿಂದ ಹಿಡಿದು ಎಲ್ಲ ನಿಮ್ಮ ಮಂತ್ರಿಗಳ ಆಸ್ತಿಯನ್ನು ಡಿಕ್ಲೇರ್ ಮಾಡಿ ನೀವು ಲೋಕಾಯುಕ್ತಕ್ಕೂ ಯಾವುದಕ್ಕೂ ಡಿಕ್ಲೇರ್ ಮಾಡ್ತೀರ ಅದು ನಿಜವಾದಂಥ ಡಿಕ್ಲರೇಷನ್ ಅಲ್ಲ ಅದು ನೀವು ನಿಜಕ್ಕೂ ಕೂಡ ಜನರಿಂದ ಓಟ್ ತೊಗೊಂಡು ಹೋದವರು ಜನರಿಂದ ಓಟ್ ತೊಗೊಂಡು ಹೋದವರು ಜನಾದೇಶ ಪಡೆದಂಥವರು ಜನರ ಮುಂದೆ ನಿಮ್ಮ ಆಸ್ತಿ ನಿಮ್ಮ ಕುಟುಂಬದ ಆಸ್ತಿಯನ್ನು ಬಹಿರಂಗಪಡಿಸಿ ಅದೇ ಒಂದು ಸಮಾವೇಶ ಮಾಡಿ ಸಮಾವೇಶದಲ್ಲಿ ಇವೆಲ್ಲ ಬರಬೇಕು ಕೊಡಿಸ್ಬೇಕು ಆದರೆ ಸುಮ್ಮನೆ ನಿಮ್ಮ ದುರಾಡಳಿತ ವೈಫಲ್ಯಗಳನ್ನು ಮುಚ್ಚಾಕೋದಕ್ಕೆ ಈ ಸಮಾವೇಶ ಮಾಡ್ತಾಯಿದ್ದೀರಿ ಹೊರತು ಹೀಗೆ ಅದೇ ಸರ್ಕಾರಿ ಖರ್ಚಲ್ಲಿ ಮಾಡ್ತಾ ಇರೋದು ನೀವು ಸರ್ಕಾರಿ ಖರ್ಚಲ್ಲಿ ಮಾಡ್ತಾ ಮಾಡ್ತಾಯಿರುವಂಥವ್ರು ಸಾವಿರದ ಒಂದು ಲಕ್ಷದ ಒಂದು ಸಾವಿರದ ನೂರ ಹನ್ನೊಂದು ಏನೋ ಜನಕ್ಕೆ ಕೊಡ್ತೀವಿ ಎಲ್ಲರಿ ಇದೆಲ್ಲ ತುಂಬಿದ್ರಿ ನಾ ಇಲ್ಲಿ ಹೇಳಿದ್ರಲ್ಲ ಇದು ಈ ಇದಕ್ಕೇನು ಪಬ್ಲಿಸಿಟಿ ಬೇಕಾ ಖಾತೆ ಮಾಡ್ತೀವಿ ಪಾಣಿ ಕೊಡ್ತೀವಿ ಹಾ ಆಮೇಲೆ ಬಗರು ಕುಮು ಏನಪ್ಪ ಈಗ ಒಂದು ದೊಡ್ಡದಿಷ್ಟಲ್ಲ ಇದೊಂಥರ ಅಂತಂದರೆ ಪಬ್ಲಿಸಿಟಿ ಗೌರ್ಮೆಂಟ್ ಅಷ್ಟೇ ಪ್ರತಿ ಪ್ರಚಾರ ಸರ್ಕಾರ ಇದು ಪ್ರಚಾರ ಸರ್ಕಾರ ಶ್ರೀ ಸ್ವಾಮಿ ಸಿದ್ದರಾಮಯ್ಯನವರೇ ದೇವರಾಜರ್ಸ್ ಕೊಟ್ಟು ಭೂಮಿ ಹುಣಸೂರಲ್ಲಿ ಇನ್ನೂ ಖಾತೆ ಪೋಡಾಗಿಲ್ಲ ಕೆಲವಕ್ಕೆ ಸಿತ್ತವೆ ಹಿಂದೆ ಜಿಲ್ಲೆ ಜಿಲ್ಲಾ ಮಂತ್ರಿ ಯಾವತ್ತಾದ್ರೂ ಹುಣಸೂರು ಹೋಗಿದ್ದೀರಿ ಅಂದರೆ ಜಿಲ್ಲಾ ಮಂತ್ರಿಗಳೇ ಕೇಳಿದಿರಲ್ಲ ಜನರಿಗೆ ಕಷ್ಟನಾ ಜಿಲ್ಲಾ ಮಂತ್ರಿಗಳು ಯಾರೂ ಕೈಗೆ ಸಿಗಲ್ಲ ಜಿಲ್ಲಾ ಮಂತ್ರಿ ಅನ್ನೋ ಕಾನ್ಸೆಪ್ಟೇ ಇಸ್ ಅನ್ಕಾನ್ಸ್ಟಿಟ್ಯೂಷನಲ್ಲಿ ಯಾರಿಗೆ ಯಾರು ಹೆದರಿಕೆ ಇಲ್ಲ ಇಲ್ಲಿ ಜಿಲ್ಲಾ ಮಂತ್ರಿ ಏನು ಕೆಲಸ ಇಲ್ಲಿ ಎಲ್ಲ ಜಿಲ್ಲಾ ಮಂತ್ರಿಗಳು ಕಾಂಟ್ರಾಕ್ಟ್ ಕಾಂಟ್ರಾಕ್ಟ್ ಬರ್ಬೇಕವ್ರ ಹತ್ರ ಏನೇನೋ ಕಮಿಷನ್ ಎಷ್ಟೇ ಬೇಕು ಅಷ್ಟು ತಗೊಳ್ಳೋದು ಅದು ಬಿಟ್ಟರೆ ವರ್ಗಾವಣೆ ನೀವು ಜಿಲ್ಲಾ ಮಂತ್ರಿ ಅಲ್ಲದೆ ಹೋದರೆ ನಿಮ್ಮ ಹತ್ರ ಯಾರು ಬರ್ತಾರೆ ನಿಮ್ಮ ಇಲಾಖೆಯವ್ರು ಯಾರೋ ಒಬ್ಬ ಬರ್ತಾರೆ ಡೆಪ್ಟಿ ಡೈರೆಕ್ಟ್ರು ಅಸಿಸ್ಟೆಂಟ್ ಡೈರೆಕ್ಟ್ರು ಅಷ್ಟೇ ಬಟ್ ಇಲಾಖೆ ಮಂತ್ರಿ ಆದರೆ ಎಲ್ಲರೂ ಬರಬೇಕು ನಿಮ್ಮ ಹತ್ರ ಎಲ್ಲ ಇಲಾಖೆಯವ್ರ ಹತ್ರನೂ ಸಿಗಬೇಕು ನಿಮಗೆ ಪರ್ಸೆಂಟೇಜು ಬರಲೇಬೇಕು ನಮ್ಮ ಹತ್ರ ಎಲ್ಲ ವರ್ಗಾವಣೆಗೆ ಎಷ್ಟು ಸಾರಿ ಒಂದು ಮಂತ್ರಿ ಯಾವನ್ನು ಕೇಳ್ಕೊಂಡು ಬಂದಿಯೋ ನನ್ನ ಜಿಲ್ಲೆಗೆ ಇದು ಈ ಥರ ಆಗಿದೆ ಹಾಗಾಗಿ ಮತ್ತು ನೀವು ಪಕ್ಷದ ವಿಚಾರವೇ ಇಲ್ಲ ಯಾವತ್ತು ಇಂಥ ಸಾಧನ ಸಮಾವೇಶಗಳನ್ನ ಒಂದು ಪಕ್ಷದ ಬ್ಯಾನರಲ್ಲಿ ಮಾಡ್ತಾ ಇದ್ರು ಮೊದಲು ಹೌದು ನಮ್ಮ ಪಕ್ಷಕ್ಕೆ ರಾಜ್ಯದ ಜನ ಅಧಿಕಾರ ಕೊಟ್ಟಿದ್ದಾರೆ ಸೊ ಹಾಗಾಗಿ ನೀವು ಇದು ಮಾಡೋಕ್ಕೆ ಮುಂಚೆ ಎಲ್ಲ ಪಕ್ಷಗಳ ಮುಖಂಡರುಗಳನ್ನು ಕರೆದು ಒಂದು ಸಭೆ ಮಾಡಿ ಅವರನ್ನು ವಿಶ್ವಾಸಕ್ಕೆ ತೊಗೊಂಡು ಇದನ್ನು ಮಾಡಬೇಕಾಗುತ್ತೆ ಹೊರತು ಸುಮ್ಮನೆ ಜನಕ್ಕೆ ಹೇಳ್ಕೊಳ್ಳೋ ಅಂಥದ್ದು ನಿಮಗೂ ಬಿ ಜೆ ಪಿ ವ್ಯತ್ಯಾಸವೇ ಇಲ್ಲ ಬಿಡಿ ಬಿ ಜೆ ಪಿಯವ್ರಿಗೂ ನಿಮಗೂ ವ್ಯತ್ಯಾಸವೂ ಇಲ್ಲ ಅವ್ರು ಏನೇನೋ ಹೇಳ್ತಾವ್ರಿ ಇವತ್ತು ಅದೆಲ್ಲ ಅದೆಲ್ಲ ಯಾರು ಒಪ್ಪಲ್ಲ ಒಂದು ವಿಚಾರ ಹೇಳ್ತೀನಿ ನಿಮಗೂ ಬಿ ಜೆ ಪಿಯವ್ರಿಗೂ ತಮಗೂ ಎಲ್ಲ ಗೊತ್ತಿದೆ ನಾನು ಕೂಡ ಬಿ ಜೆ ಪಿಲೇ ಇದ್ದವನು ಸರ್ಕಾರ ಥರ ಕ್ಷಮ ಮಾಡ್ದವನ್ನ ಯಡಿಯೂರಪ್ಪನವ್ರ ಸರ್ಕಾರನ ಯಡಿಯೂರಪ್ಪನವರು ಗಣಿ ಯಾವುದು ಜಿಂದಾಲ್ದು ಮೂರು ಸಾವಿರದ ಆರುನೂರ ಸೇಲ್ಗೆ ರೆಸೊಲ್ಯೂಷನ್ ಮಾಡಿಬಿಟ್ರು ಕ್ಯಾಬಿನೆಟಲ್ಲಿ ಇದನ್ನು ನಾನು ಇಲ್ಲೇ ಮೈಸೂರು ಮೀ ಪ್ರೆಸ್ನವ್ರ ಫಸ್ಟ್ ಮಾತಾಡಿ ಅದನ್ನು ಪ್ರೊಟೆಸ್ಟ್ ಮಾಡ್ತೀನಿ ಅಂತ ಹೇಳಿ ಬೆಂಗಳೂರಲ್ಲಿ ನಾನು ಪ್ರೆಸ್ ಮೀಟಿಂಗ್ ಮಾಡಿ ಡೆಲ್ಲಿಗೆ ಹೋದ್ರು ನಾನು ಡೆಲ್ಲಿ ಎಲ್ಲ ಲೀಡರ್ಸ್ಗಳಿಗೆ ವಿಸ್ತಾರ ಮಾಡಿದ್ಮೇಲೆ ಶಾ ಅವ್ರಲ್ಲಿ ಡೈರೆಕ್ಷನ್ಸ್ ಕೊಟ್ಟರು ಕನ್ಫರ್ಮೇಷನ್ ಮೀಟಿಂಗ್ ಕ್ಯಾಬಿನೆಟ್ ಮೀಟಿಂಗಲ್ಲಿ ಇದನ್ನು ಕನ್ಫರ್ಮ್ ಮಾಡಬೇಡಿ ಅಂತೇಳಿ ಅಲ್ಲಿ ತನಕ ಹೋಗಿ ಅದನ್ನು ನಿಲ್ಲಿಸಿದ್ದು ನಾವು ನೀವೇನು ಮಾಡಿದ್ರಿ ಸಿದ್ದರಾಮಯ್ಯ ಈ ಮೂರು ತಿಂಗಳಲ್ಲಿ ಏನು ಮಾಡಿದ್ರಿ ಮಾಡಿದ್ರಿ ನೀವು ಮಾಡಿದ್ರಿ ಮೂರು ಸಾವಿರದ ಆರುನೂರ ಅರವತ್ತೇಳ ಕರೆ ಟ್ವೆಂಟಿ ಫೈವ್ ಲ್ಯಾಕ್ಸ್ ಈಚ್ ಏಕರ್ ಕಿಕ್ ಬ್ಯಾಕ್ ತಗೊಂಡು ನಿಮ್ಮ ಸರ್ಕಾರ ಮಾಡ ಎಷ್ಟು ನೀತಿವಂತರಪ್ಪ ನೀವು ಎಷ್ಟು ನೀತಿವಂತರು ನೀವು ರೆಡ್ಡಿಗೂ ನಿಮಗೂ ಏನು ರೆಡ್ಡಿನೂ ಜೈಲಲ್ಲವನ್ನೇ ಈಗ ರೆಡ್ಡಿ ಜೈಲಲ್ಲಿದ್ದಾನೆ ಜನಾರ್ದನ್ ರೆಡ್ಡಿ ನಿಮಗೂ ರೆಡ್ಡಿಗೂ ಏನು ವ್ಯತ್ಯಾಸ ಇದೆ മൂന്ന് സാവര ആറ്